Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Puttur B J P ಮುಖಂಡನ ಮಗನಿಂದ ಯುವತಿಗೆ ಮೋಸ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟಕ್ಕೆ ಈಗ ಸಂತ್ರಸ್ತೆ ಮುಂದಾಗಿದ್ದಾರೆ. ಇಡೀ ದೇಶಾದ್ಯಂತ ಸದ್ದು ಮಾಡಿದಂತಹ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಈಗ ಸಂತ್ರಸ್ತೆ ಕಾನೂನು ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ತನಗೆ ನ್ಯಾಯ ಸಿಗುವವರೆಗೂ ಕಾನೂನು ಹೋರಾಟ ಮಾಡೋದಾಗಿ ಸಂತ್ರಸ್ತೆ ನಿರ್ಧಾರ ಮಾಡಿದ್ದಾರೆ. ವಿಶ್ವಕರ್ಮ ಸಮುದಾಯದ ಮುಖಂಡರು ಕೂಡ ನಿರ್ಧಾರ ಮಾಡಿದ್ದಾರೆ. ಯುವತಿಗೆ ಮಗು ಕರುಣಿಸಿದಂತಹ ಪುತ್ತೂರಿನ krishna j rao ಈಗ ಮದುವೆ ಆಗೋದಿಲ್ಲ ಅಂತ ನಿರಾಕರಣೆ ಮಾಡ್ತಾ ಇದ್ದಾನೆ. ಮಗುವಾದ ಬಳಿಕ ಮದುವೆ ಮಾಡ್ಕೊಳ್ಳೋದಕ್ಕೆ krishna j rao ಒಪ್ಕೊಳ್ತಾನೆ ಇಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅವರು ಉಲ್ಟಾ ಕೂಡ ಹೊಡೆದಿದ್ರು. ಎಲ್ಲ ಮಗು ನಂದಲ್ವೇ ಅಲ್ಲ ಅಂತ ಹೇಳಿದ್ರು. ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀವಿ ಅಂತ ಹೇಳಿದ್ರು. ಡಿ ಎನ್ ಎ ಟೆಸ್ಟ್ನಲ್ಲೂ ಕೂಡ krishna j rao ತಂದೆ ಅನ್ನುವಂಥದ್ದು ವರದಿ ಬರುತ್ತೆ. ಈ ವರದಿ ಬಂದ ಬಳಿಕವೂ ಕೂಡ ಮದುವೆಯಾಗೋದಕ್ಕೆ krishna j rao ಒಪ್ತಾ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬಿಜೆಪಿ ಮುಖಂಡನ ಮಗ krishna j rao ಈಗ ಯುವತಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ನಿರಾಕರಣೆ ಮಾಡ್ತಾ ಇದ್ದಾನೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಸಮರ ಸಾರೋದಕ್ಕೆ ವಿಶ್ವಕರ್ಮ ಸಮುದಾಯ ಜೊತೆಗೆ ಯುವತಿ ಕೂಡ ಮುಂದಾಗ್ತಾ ಇದ್ದಾರೆ.
ಅತ್ಯಾಚಾರ ಪ್ರಕರಣ, ಡಿ ಎನ್ ಎ ಮೂಲಕ ಆ ಮಗುವಿನ ತಂದೆ ಇಂಥವರೇ ಅನ್ನುವಂಥ ಪ್ರಕರಣಗಳು, ಸಂತ್ರಸ್ತರಾದಂಥ ಪೂಜಾ ಆಚಾರ್ಯರಿದ್ದಾರೆ, ಅವರ ತಾಯಿ ನಮಿತಾ ಆಚಾರ್ಯ ಇದ್ದಾರೆ, ಮತ್ತು ವಿಶ್ವಕರ್ಮ ಸಮಾಜದ ಯುವ ಮುಖಂಡರುಗಳಾದಂಥ ಬೆಂಗಳೂರಿನ ರಾಜೇಶ್ ಆಚಾರ್ಯರಿದ್ದಾರೆ, ಮತ್ತು ಲೋಕೇಶ್ ಆಚಾರ್ಯರಿದ್ದೇವೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಒಂದು ಆರೇಳು ತಿಂಗಳಿಂದ ಏನು ನಡಿಬಾರ್ದಾಗಿತ್ತು ಅಂತ ಒಂದು ಪ್ರಕರಣ ನಡೆದು ಈ ವಿಚಾರ ಎಲ್ಲರ ಮನಸ್ಸಿಗೂ ಕೂಡ ತುಂಬ ನೋವಾಗಿದ್ದು, ಆ ಪ್ರಕರಣಕ್ಕೆ ಬೇರೆ ಬೇರೆ ರೀತಿಯಲ್ಲಿ ತಿರುವುಗಳು ಸಿಕ್ಕಿದ್ದು, ಅದಾದ ನಂತರ ನಾನು ಬಂದು ಭಾಗವಹಿಸಿದ್ದು. ನಾನು ನಮ್ಮ ಸಮಾಜದ ರಾಜ್ಯಾಧ್ಯಕ್ಷನಾಗಿ, ವಿಶ್ವಕರ್ಮದ ರಾಜ್ಯಾಧ್ಯಕ್ಷನಾಗಿ ಇಡೀ ರಾಜ್ಯ ಒಂದು ತೀರ್ಮಾನ ತಗೊಂಡು ಏನು ನಮ್ಮ ಸಮಾಜದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಹಿಂದೆ ನಿಂತು ಎಲ್ಲ ರೀತಿಯಲ್ಲೂ ಭಾಗವಹಿಸಿದ್ದು.